Hi friends, Mayaloka Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಸಪೋರ್ಟ್ ಮುಖಾಂತರ ನಮ್ಮ ಚಾನಲ್ಗೆ 1,19,000 ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಿದೆ ಇವತ್ತಿಗೆ. ಸೊ ಫ್ರೆಂಡ್ಸ್, ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡ್ತಾ ಇರಿ, ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಹಾಗೆ ಲೈಕ್ ಕೊಟ್ಟರೆ ಅಂತೂ ತುಂಬಾ ಖುಷಿ ಆಗುತ್ತೆ. ಏಕೆಂದರೆ ನಿಮ್ಮ ಲೈಕ್ ಮುಖಾಂತರ ಇನ್ನೂ ಹೆಚ್ಚೆಚ್ಚಾಗಿ ಹೊಸ ಹೊಸ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳನ್ನ ಮಾಡಬೇಕು ಅನ್ನೋ ಖುಷಿ ಕೂಡ ಆಗತ್ತೆ ನನಗೆ. ಸೊ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ಭಾಳ ಜನ ನನಗೆ ಮೆಸೇಜ್ ಮಾಡಿ ಕೇಳ್ತಿರ್ತಾರೆ, ಮೇಡಮ್
ನಿಮ್ಮ eyebrows ತುಂಬ ಚೆನ್ನಾಗಿದೆ,
ನಿಮ್ಮ EYELASHES ಅಂದರೆ ಕಣ್ರೆಪ್ಪೆ ತುಂಬ ಚೆನ್ನಾಗಿದೆ, ಏನು ಅಪ್ಲೈ ಮಾಡ್ಕೋತೀರಾ ಅಂತ. ಫ್ರೆಂಡ್ಸ್, ಇದರ ಸೀಕ್ರೆಟ್ ಏನೂ ಇಲ್ಲ, ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನೇ ನಾನು ಉಪಯೋಗಿಸ್ಬಿಟ್ಟು ನನ್ನ EYELASHES ಹಾಗೆ
ಐಬ್ರೋಸ್ಗಳನ್ನು ಬೆಳೆಸ್ಕೊಂಡಿರೋದು.
ನಾನು ಚಿಕ್ಕವಳಾಗಿದ್ದಾಗ ನನಗೆ ಐಬ್ರೋಸು ಇರಲಿಲ್ಲ, ಹಾಗೆ EYELASHES ಕೂಡ ಇರಲಿಲ್ಲ. ಅವಾಗ ನನಗೆ ಒಬ್ಬರು ನನಗೆ ಸಜೆಸ್ಟ್ ಮಾಡಿದ್ದೇನಪ್ಪ ಅಂತ ಹೇಳಿದ್ರೆ, ಅರಳೆಣ್ಣೆನ ಯೂಸ್ ಮಾಡೋಕ್ಕೆ ಹೇಳಿದ್ರು. ಸೊ ಅರಳೆಣ್ಣೆ ಯೂಸ್ ಮಾಡಿದ್ರೆ ಭಾಳಷ್ಟು ಜನಕ್ಕೆ ಡೌಟ್ ಇರ್ಬೋದು, ಅರಳೆಣ್ಣೆ ಯೂಸ್ ಮಾಡೋದ್ರಿಂದ ಹೇರ್ಸ್ ಬೆಳೆಯತ್ತಾ ಅಂತ. ಹೌದು ಫ್ರೆಂಡ್ಸ್, ಅರಳೆಣ್ಣೆ ಉಪಯೋಗಿಸೋದ್ರಿಂದ ನಿಮ್ಮ eyebrows ಹಾಗೆ EYELASHES ಕೂಡ ಬೆಳೆಯುತ್ತೆ.
ಭಾಳಷ್ಟು ಜನ ಮಕ್ಕಳಿಗೆ ಐಬ್ರೋಸೇ ಇರೋದಿಲ್ಲ.
ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕಣ್ಕಪ್ಪನ ತಿಕ್ಬಿಡ್ತಾರೆ. ಸೊ ಅದರಿಂದ eyebrows ಬೆಳೆಯತ್ತೆ ಅಂತ ಹೇಳ್ಬಿಟ್ಟು ಯಾರೋ ಹೇಳಿರ್ತಾರೆ. ಅದರಿಂದ ಬೆಳೆಯುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ಅರಳೆಣ್ಣೆ ಉಪಯೋಗಿಸಿದ್ರೆ ಅಂತೂ ಖಂಡಿತವಾಗ್ಲೂ
ನಿಮ್ಮ eyebrows ಬೆಳೆಯೋದಂತೂ ಗ್ಯಾರಂಟಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು ನನ್ನ ರಿಯಲ್ eyebrows ಇದು. ಸ್ವಲ್ಪ ಶೇಡ್ ಅಪ್ಲೈ ಮಾಡಿದ್ದೀನಿ ಅಷ್ಟೇ, ಐ ಲ್ಯಾಶಸ್ಗಂತೂ ಏನೂ ಅಪ್ಲೈ ಮಾಡಿಲ್ಲ. ನೋಡಿ, ಇದು ಕೂಡ ರಿಯಲ್. ನಿಮಗೂ ಕೂಡ ಈ ರೀತಿ ಬೇಕು ಅಂದರೆ ಈ ಟಿಪ್ನ ಫಾಲೋ ಮಾಡಿ.
ಇನ್ಮೇಲೆ ನಿಮಗೆ eyebrows ಇಲ್ಲ, eyelashes ಇಲ್ಲ ಅಂತ ಹೇಳ್ಬಿಟ್ಟು ಚಿಂತೆ ಮಾಡಬೇಡಿ. ಈ ಮನೆ ಮದ್ದನ್ನ ಉಪಯೋಗಿಸೋದ್ರಿಂದ eyebrows ಬರೋದಂತೂ ಗ್ಯಾರಂಟಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು. ಈ ಮನೆ ಮದ್ದನ್ನ ಯಾವ ರೀತಿಯಾಗಿ ತಯಾರಿಸಬೇಕು ಅಂದರೆ, ಒಂದು ಸಣ್ಣ ಬೌಲ್ನ ತಗೊಳ್ಳಿ, ಅದರಲ್ಲಿ 1 ಟೀ ಸ್ಪೂನಷ್ಟು ಅರಳೆಣ್ಣೆ, 1 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ. ಅವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರಾತ್ರಿ ಮಲಗುವಾಗ ನೀವು ಐಬ್ರೋಸ್ಗೆ, ನಿಮ್ಮ ಐ ಲ್ಯಾಶಸ್ಗೆ ಈ ರೀತಿಯಾಗಿ ಮಸಾಜ್ ಮಾಡಬೇಕು. ನಿಧಾನಕ್ಕೆ ಮಸಾಜ್ ಮಾಡ್ಕೊಳ್ಳಿ. ಹಾಗೆ ಐ ಲ್ಯಾಶಸ್ಗೂ ಅಷ್ಟೇ ನಿಧಾನಕ್ಕೆ ಮಸಾಜ್ ಮಾಡಬೇಕು. ದೊಡ್ಡವರು ಚಿಕ್ಕವರು ಯಾರು ಬೇಕಾದರೂ ಕೂಡ ಉಪಯೋಗಿಸ್ಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇದನ್ನ ನೀವು ಡೈಲಿ ಅಪ್ಲೈ ಮಾಡ್ಕೋಬೇಕು. ಇದರಿಂದ ನಿಮಗೆ ದಿನದಿಂದ ದಿನಕ್ಕೆ ಅಪ್ಲೈ ಮಾಡ್ತಾ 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 ಚೇಂಜಸ್ ಗೊತ್ತಾಗತ್ತೆ. ಸೊ ಫ್ರೆಂಡ್ಸ್, ಅರಳೆಣ್ಣೆ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರತ್ತಲ್ವಾ? ಇದಂತೂ 100% ವರ್ಕ್ ಆಗುತ್ತೆ. ಯಾಕೆಂದರೆ ಇದನ್ನು ನಾನು ಯೂಸ್ ಮಾಡಿದ್ದೀನಿ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Mayaloka ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
Eyelashes.